Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಲಕ್ಷ್ಮೀ ನಿವಾಸ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಭಾವನೆಗೆ ಗೊತ್ತಾಗೋಯ್ತು ಜಾತಕ ಎಲ್ಲ ಸುಳ್ಳು ಅಂದ್ಬಿಟ್ಟು, ತನ್ನ ಜಾತಕ ಮತ್ತು ಸಿದ್ದು ಜಾತಕ ಯಾವುದೇ ರೀತಿ ತೊಂದರೆ ಇಲ್ಲ ಅಂದ್ಬಿಟ್ಟು, ಇದೆಲ್ಲ ರೇಣುಕಾ ಮತ್ತು ನೀಲು ಮಾಡಿರೋ ಪ್ಲಾನ್ ಅಂತ ಭಾವನೆಗೆ ಗೊತ್ತಾಗಿದೆ. ಅವ್ರಿಗೆ ಸರಿಯಾದ ಪಾಠ ಕಲಿಸ್ತಾಳ. ಜಯಂತ್ನ ಇನ್ನಷ್ಟು ಸೈಕೋ ಮಾಡೋಕೆ ಹೊರಟಿದ್ದಾರೆ ವಿಶ್ವ ಮತ್ತು ಜಾನು. ಜಾನು ಮುಂದೆ ಬಂದರೂ ಕೂಡ ಜಯಂತ್ಗೆ ಗೊತ್ತಾಗ್ತಿಲ್ಲ. ಏನು ಮಾಡ್ತಾಳೆ ಜಾನು ಈಗ? ಜಯಂತ್ಗೆ ಸರಿಯಾದ ಪಾಠ ಕಲಿಸ್ತಾಳ. ಇಲ್ಲಿ ಸಿದ್ದು ಎದುರಿಗೆ ರೇಣುಕಾ ನೀಲು ಬಣ್ಣ ಬಯಲು ಮಾಡ್ತಾಳ. ಭಾವನ good news ಕೊಡ್ತಾ ಇದ್ದಾಳೆ. ನಿಜವಾಗ್ಲೂ ಭಾವನ ಪ್ರೆಗ್ನೆಂಟಾ ಇಲ್ಲ ರೇಣುಕಾ ಮತ್ತು ನೀಲಿಗೆ ಚಮಕ್ ಕೊಡ್ತಾ ಇದ್ದಾಳ? ನೋಡೋಣ ಬನ್ನಿ. ಫೈನಲಿ ಭಾವನೆಗೆ ಒಬ್ಬ ಗುರುಗಳು ಹೇಳ್ತಾರೆ, ನಿನ್ನ ಮತ್ತು ನಿನ್ನ ಗಂಡನ ಜಾತಕ ಎರಡು ಸರ್ತಲ್ಲ ಮೂರು ಸರ್ತಿ ಚೆಕ್ ಮಾಡ್ತೀನಿ, ನಮ್ಮ ಗುರುಗಳಿಗೂ ತೋರಿಸಿದ್ದೀನಿ, ಆದರೆ ನಿಮ್ಮ ಜಾತಕದಲ್ಲಿ ಅಂಥ ಯಾವ ತೊಂದರೆನೂ ಇಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಿಮ್ಮಿಬ್ಬರದು ಪರ್ಫೆಕ್ಟ್ ಜೋಡಿ, ನಿಮ್ಮ ಜಾತಕಗಳು ಸರಿಯಾಗಿ ಮ್ಯಾಚ್ ಆಗ್ತವೆ. ಆದರೆ ಯಾವ ಪುರೋಹಿತರು ಹೇಳಿದ್ರೋ ಗೊತ್ತಿಲ್ಲ, ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇಂಥವೆಲ್ಲ ಮಾಡಬೇಕು ಶಾಸ್ತ್ರಗಳಂದರೆ ಅವ್ರ ಗ್ರಹಗತಿಗಳು ಚೆನ್ನಾಗಿರ್ಬಾರ್ದು, ಆದರೆ ನಿಮಗೆಲ್ಲ ಸರಿಯಾಗಿದೆ. ನನಗೆ ಯಾಕೋ ಅನ್ನಿಸ್ತಾ ಇದೆ ಇದೆಲ್ಲ ಯಾರೋ ಬೇಕು ಅಂತಲೇ ಮಾಡಿದ್ದಾರೆ ಅಂದ್ಬಿಟ್ಟು ಪುರೋಹಿತರು ಅಂತಾರೆ. ಏನು ಹೇಳ್ತಿದ್ದೀರಾ ಅಲ್ಲ, ಹಾಗಾದರೆ ಅವ್ರು ಹೇಳಿದ್ದೆಲ್ಲ ಸುಳ್ಳು ಹಾಗಾದ್ರೆ ಅಂತಿದ್ರೆ, ಹೌದು ಅಮ್ಮ, ನಾನು ಯಾಕೆ ಸುಳ್ಳು ಹೇಳೋಕೆ ಹೋಗಲಿ, ನಿಮ್ಮ ಜಾತಕ ಚೆಕ್ ಮಾಡ್ತೀನಿ, ನಿಮ್ಮ ಜಾತಕದಲ್ಲಿ ಅಂತ ತೊಂದರೆ ಏನೂ ಇಲ್ಲ ಅಂತಾರೆ. ಸರಿ ಆಯಿತು, ಒಳ್ಳೇದಾಯಿತು ಗುರುಗಳೇ ಅಂದ್ಬಿಟ್ಟು ಭಾವನ ಅಂದ್ಕೊಳ್ತಾಳೆ. ಹಾಗಾದರೆ ನನ್ನ ಮತ್ತು ಸಿದ್ದು ಅವ್ರನ್ನ ದೂರ ಮಾಡೋಕ್ಕೆ ಈ ನಾಟಕ ಮಾಡಿದ್ದು ಅತ್ತೆ ಮತ್ತು ನೀಲು ಅವರ, ನಮ್ಮಿಬ್ಬರನ್ನ ದೂರ ಮಾಡಬೇಕಂತ ಇಷ್ಟೆಲ್ಲ ಸ್ಕೆಚ್ ಹಾಕಿದಾರ, ನೋಡ್ತಾ ಇರಿ ಅವ್ರಿಗೆ ಯಾವ ರೀತಿ ಪಾಠ ಕಲಿಸ್ತೀನಿ ಅಂದ್ಬಿಟ್ಟು ಭಾವನ ಅಂದ್ಕೊಳ್ತಾಳೆ. ಸಿದ್ದು ಓಡಿ ಬರ್ತಾನೆ. ಮೇಡಮ್ ಎಲ್ಲಿ ಅಂತ ಹುಡುಕೋದು ನಿಮ್ಮನ್ನ, ಯಾಕೆ ಏನಾಯಿತು, ಬೇಜಾರಾಗಿದ್ದೀರಾ, ಏನಾದರೂ ಮನೆಯವರು ತೊಂದರೆ ಮಾಡಿದ್ರು, ನಿಮ್ಗೆ ಅವಮಾನ ಮಾಡಿದ್ರು ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಹಾಗೇನಿಲ್ಲ ಸಿದ್ದು ಅವರೇ, ಅಲ್ಲಿ ಹೆಂಗಿದ್ರು ಊಟ ಮಾಡೋಗಿಲ್ಲ, ಅದಕ್ಕೆ ದೇವ್ರ ದರ್ಶನ ಮಾಡಿ ಪ್ರಸಾದ ತಗೊಳ್ಳೋಣ ಅಂತ ಬಂದೆ. ಮನೆಯವರು ಏನೋ ಅಂತಾರಂತ ತಲೆ ಕೆಡಿಸ್ಕೊಳಕ್ಕಾಗತ್ತಾ, ಅದು ಕೂಡ ನಮ್ಮ ಮನೆ ತಾನೇ, ಆ ರೀತಿ ನನಗೇನೂ ತೊಂದರೆ ಇಲ್ಲ, ಮಾತಾದ್ಮೇಲೆ ಒಂದು ಬರ್ತವೆ ಹೋಗ್ತವೆ, ಎಲ್ಲನೂ ಸುಧಾರಿಸ್ಕೊಂಡು ಹೋಗಬೇಕು ಅಷ್ಟೇ ಅಂದ್ಬಿಟ್ಟು ಕಾಮಾಗಿ ಉತ್ತರ ಕೊಡ್ತಾಳೆ ಭಾವನಾ. ವಾವ್ ಸೂಪರ್ ಮೇಡಮ್ ಅವರೇ, ನೀವು ನಮ್ಮ ಎಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅಂತಿರ್ತಾರೆ. ಸರಿ ಆಯಿತು, ನಾನು ಹೋಗಿ ಉಳು ಸೇವೆ ಮಾಡ್ತೀನಿ ಅಂದ್ಬಿಟ್ಟು ಸಿದ್ದು ಅಂತಿದ್ರೆ, ಅಯ್ಯೋ ಇರಿ ಅಂದ್ಬಿಟ್ಟು ಕೈ ಹಿಡ್ಕೊಳ್ತಾಳೆ. ಅಯ್ಯೋ ಮೇಡಮ್ ಅವರೇ, ನನ್ನ ಮುಟ್ಕೊಂಬಿಟ್ರಿ, ಮೈಲಿಗೆ ಆಯಿತು, ವ್ರತ ಮುಗಿಯೋವರೆಗೂ ಮುಟ್ಕೋಬಾರ್ದು ಹೇಳಿತ್ತು ತಾನೆ ಅಂತಿದ್ರೆ, ಅಯ್ಯೋ ಸಿದ್ದು ಅವರೇ ಈಗ ತಾನೇ ಪುರೋಹಿತರು ಅಂದರು, ಅವೆಲ್ಲ ವ್ರತ ಮಾಡಬೇಕಾದ್ರೆ ಈಗ ವ್ರತ ಏನಿಲ್ಲಲ್ವ, ಟೆನ್ಷನ್ ತೊಗೋಬೇಡಿ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಸರಿ, ಅವ್ರಿಗೆ ನೂರು ವರ್ಷ ಆಯಸ್ಸಿರಲಿ ಅಪ್ಪ, ನಿಮ್ಮ ಮೂಡ್ತೆ ಮಾತಾಡದೆ ಎಷ್ಟು ತೊಂದರೆ ಅನುಭವಿಸ್ತಾ ಇದೆ ಗೊತ್ತಾ, ಈಗ ನನಗೆ ಸಮಾಧಾನ ಆಯಿತು, ಬನ್ನಿ ಇಬ್ಬರು ಅಂದ್ಬಿಟ್ಟು ಅಲ್ಲಿಂದ ಸಿದ್ದು ಭಾವನ ಹೊರಡ್ತಾ ಇರ್ತಾರೆ. ಇನ್ನು ಇಲ್ಲಿ ಸಂತಗೆ ಫೋನ್ ಮಾಡಿಬಿಟ್ಟು ದುಡ್ಡು ಕೊಡ್ತೀವಿ ಬರ್ರಿ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ಸಂತು ಕಾಯ್ತಾ ಇರ್ತಾನೆ. ಅಪ್ಪ ದೇವ್ರೆ, ಎಲ್ಲಿ ಕೈ ಕೊಡ್ತಾರಂತ ತುಂಬ ಭಯ ಆಗಿತ್ತು, ಅಂತೂ ದುಡ್ಡು ಕೊಟ್ರಲ್ಲ ಅಂತಾರೆ. ಅಯ್ಯೋ ನಿಮ್ಗೆ ಎರಡು ಲಕ್ಷ ತಾನೇ ಕೊಡಬೇಕಾಗಿದ್ದು, ಇನ್ನೂ ಐವತ್ತು ಸಾವಿರ ಎಕ್ಸ್ಟ್ರಾ ಕೊಡ್ತೀವಿ ತಗೊಳ್ಳಿ ಅಂದ್ಬಿಟ್ಟು ಐದು ಲಕ್ಷಕ್ಕೆ ಏಳುವರೆ ಲಕ್ಷ ಕೊಡ್ತಾರೆ. ತುಂಬ ಖುಷಿ ಆಯಿತು ಅಂತಿದ್ದೆ ಸಂತು. ಆಗ ನಾವು ಮತ್ತೆ ದುಡ್ಡು ಕೇಳ್ತಾ ಇರ್ತೀವಿ, ಆಗಾಗ ಸಹಾಯ ಮಾಡು ಅಂದ್ಬಿಟ್ಟು ಅಂತಾರೆ. ಸರಿ ಸರ್, ನೀವು ಟೆನ್ಷನ್ ತಗೋಬೇಡಿ ಅಪ್ಪ, ಈ ಮ್ಯಾನೇಜರ್ ಹತ್ರ ತಲೆ ತಿನ್ನೋಕಿನ ಈ ರೀತಿ ಬಂಪರ್ ಲಾಟ್ರಿ ಹೊಡೆಯೋದು ತುಂಬ ಬೇಸು ಅಂದ್ಬಿಟ್ಟು ಸಂತು ಅಂದ್ಕೊಳ್ತಾ ಇರ್ತಾನೆ.
ಇನ್ನು ಇಲ್ಲಿ ಜಯಂತ್ಗೆ ಸೈಕೋ ಅನ್ನೋದು ವಿಶ್ವಗೆ ಗೊತ್ತಾಗುತ್ತೆ. ಅದನ್ನು ತೊಗೊಂಬಂದು ಇಲ್ಲಿ ಜಾನುಗೆ ತೋರಿಸ್ತಾರೆ. ಗೊತ್ತಾಯ್ತಾ, ಇದೊಂದು ಡಿಸಾರ್ಡರ್, ಕಾಣಿಸಿದ್ರು ಕೂಡ ಕಾಣಿಸಿಲ್ಲ ಅಂತಾರೆ, ಅವ್ರಿಗೆ ಭ್ರಮೆಯಲ್ಲಿದ್ದಾರೆ, ಡಾಕ್ಟರ್ ಇದನ್ನು ಹೇಳಿದ್ದಾರೆ, ನೀನು ಅವ್ರ ಮುಂದೆ ಬರಬೇಕು ಅಂತಂದ್ಬಿಟ್ಟು ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಸರಿ ಅಂದ್ಬಿಟ್ಟು ಇಲ್ಲಿ ಊಟ ಮಾಡೋಕ್ಕೆ ಕೂತ್ಕೊಳ್ತಾರೆ ವಿಶ್ವ ಮತ್ತು ಜಯಂತ್. ಆಗ ತನು ಬೇಗ ಬಾ, ಹೋಳಿಗೆ ಬಡಿಸು ಸರ್ಗೆ, ಪಾಪ ಲೇಟಾಗುತ್ತೆ, ಊಟ ಮಾಡಿ ಹೋಗ್ತಾರೆ ಅಂತಾರೆ. ಸರಿ ಅಂದ್ಬಿಟ್ಟು ಇಲ್ಲಿ ಬರ್ತಾಳೆ ಜಾನು. ಜಾನು ಬರ್ತಾಳೆ, ಆದರೆ ವಿಶ್ವ ತನು ತನು ಅಂದ್ಬಿಟ್ಟು ಸುಳ್ಳು ಹೇಳ್ತಿದ್ರೆ ಇಲ್ಲಿ ಜಯಂತ್ ಕಣ್ಣಿಗೆ ಅದು ಜಾನು ಅಂತ ಕಂಡ್ರು ಕೂಡ ಅಲ್ಲ ಅಂತೇಳಿ ವಿಶ್ವ ಅಂತ ಇರ್ತಾನೆ. ಸರಿ ಅಂದ್ಬಿಟ್ಟು ಹೋಳಿಗೆಲ್ಲ ಬಡಿಸ್ತಾಳೆ. ಆಗ ಭಯ ಬಿದ್ದುಬಿಟ್ಟು ಮತ್ತೆ ಜಾನು ಹೊರಟೋಗ್ಬಿಡ್ತಾಳೆ. ತನು ಎಷ್ಟೊತ್ತು ತುಪ್ಪ ತೊಗೊಂಬ ಅಂದ್ಬಿಟ್ಟು ಅಂತಿದ್ರೆ ಸರಿ ಅಂದ್ಬಿಟ್ಟು ಅವಾಗ ತನುನೇ ಬಂದು ತುಪ್ಪ ಹಾಕ್ತಾಳೆ. ಅನ್ನ ಸಾಂಬಾರೆಲ್ಲ ತೊಗೊಂಬ ಅಂದ್ಬಿಟ್ಟು ವಿಶ್ವ ಕೇಳ್ತಾ ಇರ್ತಾನೆ. ಆಗ ಏನೈತೆ ಸರ್, ಊಟ ಮಾಡಿ, ಹೋಳಿಗೆ ಚೆನ್ನಾಗಿಲ್ವಾ, ಫಸ್ಟ್ ಟೈಮ್ ಟ್ರೈ ಮಾಡಿ ಅಂದ್ಬಿಟ್ಟು ತನು ಅಂತ ಇದ್ದರೆ ಹಾಗೇನೂ ಇಲ್ಲ ಅಂದ್ಬಿಟ್ಟು ಊಟ ಮಾಡೋಕ್ಕಾಗದೆ ಅಲ್ಲಿಂದ ನನ್ನ ತಲೆ ತುಂಬ ನೋಯ್ತಾ ಇದೆ, ನಾನು ನೋಡ್ತೀನಿ ಅಂದ್ಬಿಟ್ಟು ವಿಶ್ವ ಹೇಳ್ಬಿಟ್ಟು ಅಲ್ಲಿಂದ ಜಯಂತ್ ಹೋಗ್ತಾರೆ. ಇರಿ ಇರಿ ಸರ್, ನಾನು ಬರ್ತೀನಿ ಅಂದ್ಬಿಟ್ಟು ಹೊರಡ್ತಾ ಇದ್ದರೆ ಮತ್ತೆ ನೀನು ಇಲ್ಲಿ ಜಯಂತ್ ಮುಂದೆ ಬರಬೇಕು ನೀನು ಅಂತಿದ್ರೆ, ಇಲ್ಲ ಕಣೋ ಅವ್ರು ನೋಡಿದ್ರೆ ಮಾತಾಡಿದ್ರೆ ಭಯ ಆಗುತ್ತೆ, ನಾನು ಬರಲ್ಲ ಅಂತೇಳಿ ಜಾನು ಅಂತಿದ್ರೆ, ಇಲ್ಲ ನೀನು ಬರಬೇಕು ಅಂದ್ಬಿಟ್ಟು ವಿಶ್ವ ಹಠ ಮಾಡ್ತಾನೆ. ಸರಿ ಆಯಿತು ಅಂದ್ಬಿಟ್ಟು ಓಕೆ ಅಂತಾಳೆ. ಇಲ್ಲಿ ಜಯಂತ್ ಹೊರಗಡೆ ಬರ್ತಾ ಇರ್ತಾನೆ ಕಾರ್ ಹತ್ರ. ಆಗ ಜಾನು ಕಾರ್ ಹತ್ರ ನಿಂತ್ಕೊಂಡು ಕೈ ಕೈಯೆಲ್ಲ ಇಟ್ಕೊಂಡು ನಗ್ತಾ ಇರ್ತಾಳೆ. ಆಗ ವಿಶ್ವ ಏನಾಯಿತು ಸರ್, ಯಾಕೆ ಇಷ್ಟೆಲ್ಲ ಟೆನ್ಷನ್ ಆಗಿದ್ರೆ ಅಂದ್ಬಿಟ್ಟು ಕೇಳ್ತಾನೆ. ಅದು ಅದು ಅಂತೇಳಿ ಅಂತಿದ್ರೆ ಜಾನು ನೋಡಿ ಶಾಕ್ ಆಗುತ್ತೆ. ಛೆ, ಇವ್ನಿಗೆ ಹೇಳಿದ್ರೆ ನಾನು ಮತ್ತೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂದ್ಕೊಳ್ತಾನೆ, ಬೇಡ ಅಂತೇಳಿ ಸುಮ್ಮನೆ ಆಗ್ತಾರೆ. ಆಗ ಜಾನು ಹೋಗ್ತಾ ಹೋಗ್ತಾಳೆ. ಅಯ್ಯೋ ಎಲ್ಲಿ ಇವಳು ಕಾಣಿಸ್ತಾನೆ ಇಲ್ಲ, ಇದು ನನ್ನ ಭ್ರಮೆ ಇರ್ಬೇಕು ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾನೆ ಜಯಂತ್. ಸರಿ ನಾನು ಹೊರಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಹೊರಟೇ ಬಿಡ್ತಾನೆ ಜಯಂತ್. ಆಗ ಖುಷಿ ಪಡ್ತಾ ಇರ್ತಾರೆ. ಗೊತ್ತಾಯ್ತಾ ಅವ್ರಿಗೆ ಇದೊಂಥರ ಸೈಕೋ ಥರ, ನೀನು ಮುಂದೆ ಇದ್ದರೂ ಕೂಡ ಇಲ್ಲ ಅಂತೇಳಿ ಅಂದ್ಕೊಳ್ತಾ ಇದ್ದಾರೆ. ಇದರ ನಾವು ಅದನ್ನೇ ಆಟ ಮಾಡಿಸ್ಬೇಕು, ಆದಷ್ಟು ಬೇಗ ಇವ್ರನ್ನ ಬಣ್ಣ ಬಯಲು ಮಾಡಿ ಇವ್ರೇನಂತ ಪ್ರೂವ್ ಮಾಡಬೇಕು ನಾವು ಅಂದ್ಬಿಟ್ಟು ವಿಶ್ವ ಮತ್ತು ಜಾನು ಅಂದ್ಕೊಳ್ತಾ ಇರ್ತಾರೆ. ಇನ್ನು ಇಲ್ಲಿ ಸಿದ್ದು ಮತ್ತು ಭಾವನ ತುಂಬ ಖುಷಿ ಆಗ್ತಾ ಇರುತ್ತೆ. ಸಿ ಇಂತೂ ಭಾವನೆಗೆ ತನ್ನ ಜಾತಕದಲ್ಲಿ ಏನೂ ದ್ವೇಷ ಇಲ್ಲ ಅಂತ ಗೊತ್ತಾಗುತ್ತೆ. ದೋಷ ಇಲ್ಲ ಅಂದ ಕಾರಣಕ್ಕೆ ಸಿದ್ದುಗೆ ಇನ್ನಷ್ಟು ಹತ್ತಿರ ಆಗ್ತಾ ಇರ್ತಾಳೆ ಭಾವನ. ಸಂತು ದುಡ್ಡು ಬಂದರೆ ಖುಷಿಯಿಂದ ಮನೆಗೆ ಬಂದು ಏಯ್ ವೀಣಾ ವೀಣಾ ಅಂದ್ಬಿಟ್ಟು ಕೂಗ್ತಾ ಇರ್ತಾನೆ. ಯಾಕ್ರಿ ಏನಾಯ್ತು ರೀ ಅಂತ ಕೇಳ್ತಿದ್ದಾರೆ. ಮೊದಲು ಬೇಗ ಹೋಗಿ ಮಿಲ್ಕ್ ಶೇಕ್ ತೊಗೊಂಬಾರ ಹೋಗೆ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಅಂತಿದ್ದಾರೆ. ಸರಿ ಆಯಿತು ಅಂದ್ಬಿಟ್ಟು ಮಿಲ್ಕ್ ಶೇಕ್ನ ಕೊಡ್ತಾರೆ. ಇದೇನೇ ಬರೀ ಮಿಲ್ಕ್ ಇದೆ ಅಂತಿದ್ರೆ ಇನ್ನು ಮಿಲ್ಕ್ ಶೇಕ್ ಮಾಡಿಬಿಟ್ಟು ತಗೊಳ್ಳಿ ಮಿಲ್ಕ್ ಶೇಕ್ ಅಂತಿದ್ರೆ, ಓ ಅತಿ ಬುದ್ಧಿವಂತೆ ಕಣೆ ನೀನು ಅಂತಿರ್ತಾಳೆ. ಹೌದು ಕಣ್ರಿ, ನಾನು ಬುದ್ಧಿವಂತಲೆ ಮದುವೆ ಹಾಕಿರೋ ಮುಂಚೆ, ಆದರೆ ಈಗ ಬರೀ ನಿಮ್ಮ ಮಂಕ್ ಬುದ್ಧಿಯೆಲ್ಲ ಹತ್ಬಿಟ್ಟಿದೆ, ತಲೆಗೆ ಬೇರೆ ಕೆಲಸನೇ ಇಲ್ಲ, ಬರೀ ನಿಮ್ಮ ಕೆಟ್ಟ ಕೆಲಸಗಳೇ ಇದ್ದಾವೆ ಅಂದ್ಬಿಟ್ಟು ಅಂತಾರೆ. ಆಗ ಒಂದು ಸೈಡ್ ಬೇಕು ಅಂದ್ಬಿಟ್ಟು ಫೋನ್ ಮಾಡಿ ತಿಳಿಸ್ತಾ ಇರ್ತಾನೆ ಸಂತು. ಏನು ರೀ ಏನು ಮಾಡಿಕೊಟ್ಟಿದ್ದೀರಾ, ಈ ಕೆಲಸ ಬಿಟ್ಟು ಬ್ರೋಕರ್ ಕೆಲಸ ಮಾಡ್ತಾಯಿದ್ದೀರ ಅಂದ್ಬಿಟ್ಟು ಕೇಳ್ತಾಳೆ ವೀಣಾ. ಏಯ್ ಥೂ ಇಲ್ಲ ಕಣೆ, ನಾನೇ ಒಂದು ಒಳ್ಳೆ ಮನೆ ತೊಗೊಳ್ಬೇಕು, ಈಗ ಬಿಸ್ನೆಸ್ಸು ಸೂಪರಾಗಿದೆ, ಮತ್ತೆ ಒಂದು ಮನೆ ತೊಗೊಂಡು ದೊಡ್ಡದಾಗಿ ಸೈಟ್ ತೊಗೊಂಡು ಮನೆ ದೊಡ್ಡದಾಗಿ ಕಟ್ಟಿಸ್ತೇನೆ ಅಂದ್ಬಿಟ್ಟು ಅಂತಾರೆ.
ಇರೋ ಮಹಾಲಕ್ಷ್ಮಿ ಹೊರಗಡೆ ಹಾಕಿ ಮತ್ತೆ ಮನೆ ಕಟ್ಟಿಸ್ತೀರ. ನೀವು ಮಾಡ್ತಿರೋ ಕೆಲಸ ಸರಿಗಿಲ್ಲ. ಏನೇ ದೊಡ್ಡ ಮನೆ ತೊಗೊಂಡ್ರು ಫೈನಲಿ ಒಬ್ಬ ಮನುಷ್ಯ ಬೇಕಾಗಿರೋದು ಮೂರಡಿ ನಾಲ್ಕು ಅಡಿ ಜಾಗ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ ಅಂದ್ಬಿಟ್ಟು ಬೈಕೊಳ್ತಾ ವೀಣಾ ಅಲ್ಲಿಂದ ಹೋಗ್ತಾಳೆ. ಛೇ, ಇವಳು ನನ್ನ ಮಾತೇ ಕೇಳಲ್ಲ ಅಂತಾಳೆ. ಹೋಗಲಿ ಬಿಡು, ಈ ಬಿಸ್ನೆಸ್ ಅಂತೂ ಸೂಪರು, ದುಡ್ಡು ಮೇಲೆ ದುಡ್ಡು ಬರ್ತಾ ಇದೆ ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾನೆ ಸಂತು. ಇನ್ನು ಭಾವನ ಮತ್ತು ಸಿದ್ದು ಒಟ್ಟಿಗೆ ಇಬ್ಬರು ಮನೆಗೆ ಬರ್ತಾರೆ. ಅದು ನೋಡಿ ಹೊಟ್ಟೆ ಹುರ್ಕೊಂಡು ಸಾಯ್ತಾ ಇರ್ತಾಳೆ ನೀಲು ಮತ್ತು ರೇಣುಕಾ. ಛೇ, ಇವರೆಷ್ಟೇ ದೂರ ಮಾಡಿದ್ರು ಕೂಡ ಇನ್ನಷ್ಟು ಹತ್ರ ಆಗ್ತಿದ್ದಾಳೆ. ಈ ಭಾವನೆಗೆ ಇಷ್ಟೆಲ್ಲ ಬೈದೆ, ಆದರೂ ಅವಳ ಮ ಮುಖದ ಮೇಲೆ ಸ್ವಲ್ಪ ಬೇಜಾರು ಅನ್ನೋದೇ ಇಲ್ಲ. ಎಂಥ ಜನನಪ್ಪ ಇವರು, ನಾನು ಬೈದರೆ ಲೆಕ್ಕಕ್ಕೆ ಇವಳು ಮನೆ ಬಿಟ್ಟೇ ಹೋಗಬೇಕು, ಇನ್ನು ನಾಚಿಕೆ ಈ ಮನೆಗೆ ಬರ್ತಾ ಇದ್ದಾಳೆ, ಚಿಚ್ಚಿ ಅಂತಂದ್ಬಿಟ್ಟು ಬೈಕೊಳ್ತಾ ಇರ್ತಾಳೆ ನೀಲು. ಇನ್ನು ರಾತ್ರಿ ಆಗುತ್ತೆ. ರಾತ್ರಿ ಆದ ತಕ್ಷಣವೇ ಹೇಗಾದರೂ ಮಾಡಿ ಇವಳನ್ನ ಕಾಯಲೇಬೇಕು, ಇವಳು ರಾತ್ರಿ ಆಗುತ್ತಲೇ ನಮಗೆಲ್ಲ ಮಣ್ಣು ಮರ್ಚಿ ರೂಮ್ಗೆ ಹೋಗಿ ಮಲಗ್ತಾ ಇದ್ದಾಳೆ ಅಂತಂದ್ಬಿಟ್ಟು ನೀಲು ಮತ್ತು ರೇಣುಕಾ ಇಬ್ಬರು ಬಂದು ಇಲ್ಲಿ ಕಾವಲು ಕಾಯ್ತಾ ಇರ್ತಾರೆ. ಭಾವನದು ಭಾವನ ನೆಲದ ಮೇಲೆ ಹಾಸ್ಕೊಂಡು ಮಲ್ಕೊಳ್ತಾ ಇರ್ತಾಳೆ. ಆಗ ರೇಣುಕಾ ಮತ್ತು ನೀಲು ಇಬ್ಬರು ಕೂಡ ಸೋಫಾ ಸೆಟ್ ಮೇಲೆ ಮಲ್ಕೊಂಡಿರ್ತಾರೆ. ಇನ್ನು ಅದೇ ಟೈಮ್ಗೆ ಭಾವನ ಎದ್ದೊಳ್ತಾಳೆ. ಭಾವನ ಎದ್ದು ವ್ಯಾಕ್ ವ್ಯಾಕ್ ಅಂತ ಅಂತಿರ್ತಾಳೆ. ಆಗ ಏನಾಯ್ತೆ ಏನಾಯ್ತೆ ಭಾವನ ಅಂದ್ಬಿಟ್ಟು ರೇಣುಕಾ ಕೇಳ್ತಿದ್ರೆ, ಯಾಕೋ ಒಂತಿ ಒಂಥ ಥರ ಆಗ್ತಾಯಿದೆ, ಹೊಟ್ಟೆ ತುಂಬ ತಳಿಸ್ತಾ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಅಡುಗೆ ಮನೆಗೆ ಓಡಿ ಹೋಗ್ತಾಳೆ. ಅಯ್ಯೋ ಏನಾಗಿದೆ ಇಲ್ಲಿ, ಹಾಗಾದರೆ ಅವಳು ಪ್ರೆಗ್ನೆಂಟಾ? ಥು, ನಿನ್ನ ಮಾತು ಕೇಳಿಕೊಂಡು ನಾನು ಜಾತಕ ಸರಿ ಇಲ್ಲ ವ್ರತ ಗೀತ ಅಂದೆ, ಆದರೆ ಅವಳು ಯಾವುದನ್ನು ಸರಿ ಮಾಡೇ ಇಲ್ಲ. ನಮ್ಮ ಹತ್ರ ಮಾತ್ರ ಯಾಮರ್ಸಿ ರಾತ್ರಿ ಇಲ್ಲಿ ಮಾಡ್ಕೊಳ್ತಾರೆ ಆ್ಯಕ್ಟಿಂಗ್ ಮಾಡಿ ಸಿದ್ದು ಜೊತೆನೇ ಹೋಗ್ತಾ ಇದ್ದಾಳೆ. ಥು, ಇವಳಿಗೆಲ್ಲನೂ ಮುಗಿದ್ಬಿಡ್ತು ನನ್ನ ಕತೆ ಅಂತಂದ್ಬಿಟ್ಟು ಬೈಕೊಳ್ತಾ ಇರ್ತಾಳೆ ರೇಣುಕಾ. ಆಗ ನೀಲು, ಛೆ ಏನು ಮಾಡೋದು, ಈ ಸಿದ್ದು ಭಾವನ ದೂರ ಮಾಡೋಣ ಅಂತಂದರೆ ಇವಳಿಗೆ ಪ್ರೆಗ್ನೆಂಟಾ, ಮುಗೀತು ನನ್ನ ಕತೆ, ನನಗಂತೂ ಮಕ್ಕಳಾಗಿಲ್ಲ, ಇವಳೇನಾದರೂ ಇವಳು ತಲೆ ಮೇಲೆ ಇಟ್ಕೊಂಡು ಮನೆಯಲ್ಲಿ ಮೆರೆಸ್ತಾರೆ, ಆ ರೀತಿ ಆಗಬಾರ್ದು, ಹೇಗಾದರೂ ಮಾಡಿ ಈ ಭಾವನೆಗೆ ಸರಿಯಾದ ಪಾಠ ಕಲಿಸ್ಲೇಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ ನೀಲು. ಇನ್ನು ಭಾವನ ಕಿಚನ್ನಾಗ ಹೋಗಿ ನಗ್ತಾ ಇರ್ತಾಳೆ. ನನ್ನ ಮತ್ತು ಸಿದ್ದು ಅವ್ರನ್ನ ದೂರ ಮಾಡ್ಬೇಕಂತ ನೋಡ್ತಿದ್ಯಾ, ಹೇಗಿದೆ ನನ್ನ ಪ್ಲ್ಯಾನು ಅಂತಂದ್ಬಿಟ್ಟು ಇಲ್ಲಿ ಕಿಚನ್ನಾಗ ಹೋಗಿ ನಗ್ತಾ ಇರ್ತಾಳೆ ಭಾವನ. ಅಂತಿಂತೂ ಭಾವನ ಕೊಟ್ಟ ಸ್ಟ್ರೋಕ್ಗೆ ಶಾಕ್ ಆಗಿದ್ದಾರೆ ನೀಲು ಮತ್ತು ರೇಣುಕಾ. ಈಗ ಭಾವನ ನೀಲು ಮತ್ತು ರೇಣುಕಾ ಬಣ್ಣ ಸಿದ್ದು ಎದುರಿಗೆ ಬಯಲು ಮಾಡ್ತಾಳ. ಜಯಂತ್ ನಿಜವಾಗ್ಲೂ ಜಾನು ಕಂಡ್ರು ಕೂಡ ತನ್ನ ಭ್ರಮೆ ಅಂತ ಅಂದ್ಕೊಳ್ತಾ ಇದ್ದಾರೆ. ಇದನ್ನೇ ಯೂಸ್ ಮಾಡಿಕೊಂಡು ವಿಶ್ವ ಮತ್ತು ಜಾನು ಜಯಂತ್ಗೆ ಸರಿಯಾದ ಪಾಠ ಕಲಿಸ್ತಾರ. ಜಯಂತ್ ಜಾನುನ ಯಾವಾಗ ಪಕ್ಕ ಇದ್ದಾಳೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಜಾನ್ವಿ ಆದಷ್ಟು ಬೇಗ ಜಯಂತ್ ಮುಖವಾಡ ಕಳಿಸ್ತಾಳಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.